ಎಲ್ಲರಿಗೂ ನಮಸ್ಕಾರ. Welcome to my channel. Panduranga Vittala. Vittala Vittala ಅಂದರೆ ಹೃದಯಕ್ಕೆ, ಹಾರ್ಟ್ಗೆ ಎಷ್ಟೋ ಒಳ್ಳೆಯದು ಅಂತ ಸೈಂಟಿಸ್ಟ್ಗಳು ಮತ್ತು ಡಾಕ್ಟರ್ಗಳು ಮತ್ತೆ ಮತ್ತೆ ಹೇಳುತ್ತಾರೆ. ಭಗವಂತ ಶ್ರೀ ಪಂಡರಾಪುರದ ಪಾಂಡುರಂಗರ ಮಹಿಮೆಗಳು ಅಪಾರ. ಶ್ರೀ ಪಾಂಡುರಂಗರು ಹಣೆಯ ಮೇಲೆ ಧರಿಸುವ ಚಂದನದ ನಾಮ ತುಂಬ ಅದ್ಭುತವಾಗಿ ಕಾಣುತ್ತದೆ. ನಾವು ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಚಂದನದ ನಾಮದ ಮಧ್ಯದಲ್ಲಿ ಒಂದು ಕಪ್ಪು ಬೊಟ್ಟನ್ನು ನೋಡಬಹುದು. ಚಂದನದ ನಾಮ ಹಾಗೂ ಈ ಕಪ್ಪು ಬೊಟ್ಟು ಎಷ್ಟೋ ಮಹತ್ವವಾದದ್ದು. ಅದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಆ ಕಪ್ಪು ಬಣ್ಣದ ಬೊಟ್ಟು ಏನಕ್ಕೋಸ್ಕರ ಇಡ್ತಾರೆ ಹಾಗೂ ಯಾವುದರಲ್ಲಿ ತಯಾರಿಸ್ತಾರೆ ಅಂತ ಗೊತ್ತಾದರೆ ನಿಜವಾಗ್ಲೂ ದಿಗ್ಭ್ರಮೆ ಆಗೋಗುತ್ತೆ. ಒಂದು ಕ್ಷಣ ಮೈಯೆಲ್ಲ ಶಾಕ್ ಹೊಡೆದಾಗೆ ಆಗುತ್ತೆ. ಶ್ರೀ ಪಾಂಡುರಂಗರ ಕರುಣೆ ಅಂತಿಂಥದ್ದಲ್ಲ. ಪ್ರಪಂಚದ ಯಾವುದೇ ದೇವಸ್ಥಾನದಲ್ಲಾದರೂ ಗರ್ಭಗುಡಿಯಲ್ಲಿ ಭಕ್ತರನ್ನು ಬಿಡುವುದಿಲ್ಲ. ಅದಕ್ಕೆ ಅಂತಲೇ ಕೆಲವೊಂದು ನಿಯಮಗಳಿರುತ್ತವೆ. ಆದರೆ ಪಂಡರಾಪುರದಲ್ಲಿ ಅದು ಪೂರ್ತಿ ವಿಭಿನ್ನ. ಭಕ್ತರು ತಾವಾಗೇ ಗರ್ಭಗುಡಿಯಲ್ಲಿ ಹೋಗಿ ಪ್ರಭು ಪಾಂಡುರಂಗನ ಪಾದಗಳನ್ನು ಮುಟ್ಟಿ ನಮಸ್ಕರಿಸುತ್ತಾರೆ. ಅದು ಸಾಕ್ಷಾತ್ ಪಾಂಡುರಂಗರೇ ಭಕ್ತರಿಗೆ ಕೊಟ್ಟಿರುವ ಒಂದು ವರ. ಪ್ರಪಂಚದ ಮೂಲೆ ಮೂಲೆಗಳಿಂದ ಶ್ರೀ ಪಾಂಡುರಂಗನ ದರ್ಶನ ಪಡೆಯಲು ಜನಸಾಗರವೇ ಹರಿದು ಬರುತ್ತದೆ. ಪಂಡರಾಪುರದ ಮತ್ತೊಂದು ಮಹಿಮೆ ಅಂದರೆ ಪಾಂಡುರಂಗ ಸ್ವಾಮಿ ಹೇಳುತ್ತಾರಂತೆ, ಭಕ್ತರು ಬಂದು ನನ್ನ ದರ್ಶನ ಪಡೆಯಲಿ ಅಂತ ನಾನಿಲ್ಲಿ ನಿಂತಿಲ್ಲ, ನನ್ನ ಭಕ್ತರ ದರ್ಶನ ನಾನು ಪಡೆಯುವುದಕ್ಕೋಸ್ಕರ ಕಲಿಯುಗದಲ್ಲಿ ಪಾಂಡುರಂಗನ ಅವತಾರವನ್ನೆತ್ತಿ ನಾನಿಲ್ಲಿ ನಿಂತಿದ್ದೀನಿ ಅಂತ. ಆದರೆ ಸ್ವಾಮಿಯವರನ್ನು ನೋಡಲು ಭಕ್ತರು ಲಕ್ಷಗಳು ಕೋಟಿಗಳಲ್ಲಿ ಬರುತ್ತಾರೆ. ಕೀವಲ್ಲಿ ಅಲ್ಲಿ ಇಲ್ಲಿ ನಿಂತು ಒದ್ದಾಡಿಕೊಂಡು ಸ್ವಾಮಿಯ ದರ್ಶನವನ್ನು ಪಡೆಯುತ್ತಾರೆ. ಸ್ವಾಮಿಯವರಿಗೆ ತನ್ನ ಭಕ್ತರು ಈ ರೀತಿ ಕೀವಲ್ಲಿ ಕಾದು ಕಾದು ತನ್ನ ನೋಡಲಿಕ್ಕೆ ಬರುವುದು ತುಂಬ ಹಿಂಸೆ ಅನಿಸಿಬಿಡುತ್ತದೆ. ಆ ಪ್ರಾಯಶ್ಚಿತ್ತಕ್ಕೋಸ್ಕರ ಭಗವಂತ ಏನು ಮಾಡ್ತಾನೆ ಗೊತ್ತಾ? ದೇವಸ್ಥಾನದ ಒಳಗಡೆ ತನ್ನ ದರ್ಶನಕ್ಕಾಗಿ ಬಂದ ಭಕ್ತರು ಎಲ್ಲೆಲ್ಲಿ ನಿಂತಿರ್ತಾರೋ ಅವರ ಪಾದ ಧೂಳನ್ನೇ ತನ್ನ ಹಣೆಯ ಮೇಲೆ ಇಡಿ ಅಂತ ಹೇಳಿ ಆದೇಶ ಮಾಡುತ್ತಾರೆ. ಹೌದು, ಇವಾಗ ನೀವು ಕೇಳಿದ್ದು ಅಕ್ಷರಶಃ ನಿಜ. ಪಂಡರಪುರದ ದೇವಸ್ಥಾನದಲ್ಲಿ ದರ್ಶನದ ಸಮಯವಾದ ನಂತರ ಬಂದ ಭಕ್ತರೆಲ್ಲ ಹೋದ್ಮೇಲೆ ದೇವಸ್ಥಾನದ ಬಾಗಿಲನ್ನು ಹಾಕ್ತಾರೆ. ದೇವಸ್ಥಾನದ ಒಳಗಡೆ ಕಸವನ್ನೆಲ್ಲ ಗುಡಿಸಿ ದರ್ಶನಕ್ಕಾಗಿ ಬಂದ ಭಕ್ತಾದಿಗಳ ಪಾದದ ಧೂಳನ್ನೆಲ್ಲ ಒಂದು ಕಡೆ ಶೇಖರಿಸಿ ಜರಡಿ ಹಿಡಿದು ಇಟ್ಕೊತಾರೆ. ಅಲ್ಲಿ ಆ ಭಕ್ತರ ಪಾದದ ಧೂಳನ್ನು ತಗೊಂಡು ಪವಿತ್ರವಾದ ಚಂದ್ರಭಾಗ ನದಿ ನೀರಿನ ಜೊತೆಯಲ್ಲಿ ಬೆರೆಸಿ ಒಂದು ಪೇಸ್ಟ್ ಥರ ಮಾಡಿ ಇಟ್ಕೊತಾರೆ. ಮಾರನೆಯ ದಿನ ದೇವರಿಗೆ ಅಲಂಕಾರವೆಲ್ಲ ಮುಗಿದ ಮೇಲೆ ಚಂದನದ ತಿಲಕವನ್ನು ಇಡಲಾಗುತ್ತದೆ. ಭಕ್ತರ ಪಾದದ ಧೂಳನ್ನು ಚಿಕ್ಕದಾದ ಒಂದು ಬೊಟ್ಟಿನ ರೂಪದಲ್ಲಿ ಸ್ವಾಮಿಯ ಹಣೆಯ ಮೇಲೆ ಇಡಲಾಗುತ್ತದೆ. ನೋಡಿದ್ರಲ್ಲ ಆ ಪಾಂಡುರಂಗ ವಿಠಲನ ಕರುಣೆ ಎಂತಹದ್ದು ಅಂತ. ಶ್ರೀ ಪಾಂಡುರಂಗರ ಹಣೆಯ ಮೇಲಿಡುವ ಚಂದನದ ತಿಲಕದ ಬಗ್ಗೆ ಎಲ್ಲರಿಗೂ ತಿಳಿದಿರಬೇಕು. ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ಎಲ್ಲರಿಗೂ ತಿಳಿಸಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you all. Please subscribe my channel.